Hi friends, welcome to Flavour by Sheeba channel. ಇವತ್ತು ಡೆಲಿಷಿಯಸ್ ಬ್ರೆಡ್ ಡೋನಟ್ಸ್ನ ಮನೇಲೇ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನನ್ನ ಮೊಮ್ಮಗಂದು ಫೇವ್ರೇಟ್ ಇದು, ಅವನಿಗೋಸ್ಕರ ಮಾಡ್ತಾಯಿದ್ದೀನಿ. ನೀವು ಕೂಡ ಮನೇಲಿ ಮಾಡಿ, ಭಾಳ ಈಸಿ, ತುಂಬ ಟೇಸ್ಟಿಯಾಗಿರುತ್ತೆ, ಡೆಲಿಷಿಯಸ್ ಆಗಿರುತ್ತೆ. ನೋಡಿ, ಡೋನಟ್ಸ್ ರೆಡಿ ಇದೆ ಮಾಡಿರೋದು. ಈಗ ಏನು ಬೇಕು ಅಂತಂದರೆ ಬ್ರೆಡ್ ತೊಗೊಳ್ಬೇಕು. ಬ್ರೆಡ್ದು ಸೈಡ್ಸ್ ಬ್ರೌನ್ ಆಗಿದೆ ನೋಡಿ, ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಂಬಿಡ್ಬೇಕು. ವೈಟ್ ಮಾತ್ರ ಇರಬೇಕು. ಹಾಗೆ ಸೈಡ್ಸ್ ಎಲ್ಲ ಕಟ್ ಮಾಡಿ ತೆಗೆದ್ಬಿಡಿ, ಆಯಿತಾ? ಹಿಂಗೆ ನಾಲ್ಕು ಸೈಡು ತೆಗಿಬೇಕು. ತೆಗೆದ್ಬಿಟ್ಟು ಆ ವೈಟ್ ಮಾತ್ರ ಇರುತ್ತಲ್ಲ, ಒಂದು ಪ್ಲೇಟಲ್ಲಿ ಹಾಲು ಹಾಕಿ, ಹಾಲು ಹಾಕ್ಬಿಟ್ಟು ಆ ಬ್ರೆಡ್ಡನ್ನ ಡಿಪ್ ಮಾಡಬೇಕು, ಆಚೆ ಈಚೆ ಡಿಪ್ ಮಾಡಬೇಕು. ಆಮೇಲೆ ಎರಡು ಸ್ಲೈಸ್ ಬ್ರೆಡ್ ತೊಗೊಂಡ್ರೆ ಒಂದು ಡೋನಟ್ಸ್ ಮಾಡ್ಬೋದು. ದಪ್ಪ ಬೇಕು ಅಂದರೆ ಮೂರು ಸ್ಲೈಸ್ ತೊಗೊಳ್ಳಿ. ಅದನ್ನ ಚೆನ್ನಾಗಿ ಹಿಂಡ್ಕೊಳ್ಬೇಕು, ಹಾಲೆಲ್ಲ ಹೋಗುವಾಗೆ ಹಿಂಡ್ಕೊಳ್ಳಿ. ಈ ಥರ ರೌಂಡ್ ಶೇಪಲ್ಲಿ ಮಾಡಿಕೊಂಡು ಮಧ್ಯೆ ಒಂದು ಹೋಲ್ ಮಾಡ್ಕೊಳ್ಳಿ ಈ ಥರ. ನೋಡಿ, ಬೇಗ ಆಗುತ್ತೆ, ಮಕ್ಕಳಿಗೆ ಖುಷಿ ಇದು ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಹೊರಗಡೆ ಎಲ್ಲ ತಿನ್ನುವಾಗ ಅದಕ್ಕೆ ಈಸ್ಟೆಲ್ಲ ಹಾಕಿರ್ತಾರೆ, ಇದು ಏನೂ ಇಲ್ಲದೆ ನಾವು ಮನೇಲಿ ಮಾಡೋದು ಹೋಮ್ ಮೇಡು ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಥರ ಅವನಿಗೋಸ್ಕರ ಬರೀ ಮೂರೇ ಮೂರು ಮಾತ್ರ ಮಾಡಿದ್ದೀನಿ. ಈಗ ಒಂದು ತವದಲ್ಲಿ ಆಯಿಲ್ ಹಾಕಿ ಎಣ್ಣೆ ಹಾಕಬೇಕು. ಎಣ್ಣೆ ಬಿಸಿ ಆದಮೇಲೆ ಇದನ್ನು ಇಟ್ಟು ಚೆನ್ನಾಗಿ ಡೀಪ್ ಫ್ರೈ ಮಾಡೋ ಥರ ಮಾಡ್ಕೊಳ್ಬೇಕು. ನೋಡಿ, ಸ್ಟವ್ನ ಎಣ್ಣೆ ಬಿಸಿ ಆಗೋ ತನಕ ಫುಲ್ ಫ್ಲೇಮಲ್ಲಿಡಿ, ಆಮೇಲೆ ಸಿಮ್ಮಲ್ಲಿಡಿ. ಇಟ್ಬಿಟ್ಟು ಅದು ಎರಡು ಸೈಡನ್ನು ಚೆಂದ ಬ್ರೌನ್ ಕಲರ್ ಬರೋ ಹಾಗೆ ಫ್ರೈ ಮಾಡಿ ತೊಗೊಳ್ಬೇಕು. ನೋಡಿ, ಎಷ್ಟೊಳ್ಳೆ ಕಲರ್ ಆಗಿದೆ ನೋಡಿ. ಮತ್ತು ಇದನ್ನು ಬಿಸಿಯಾಗೇ ತಿನ್ನಬೇಕು, ಆಗ ಟೇಸ್ಟ್ ಚೆನ್ನಾಗಿರುತ್ತೆ, ಆಯಿತಾ? ಇದು ಎರಡು ಸೈಡನ್ನು ಈ ಥರ ಬ್ರೌನಾಗಿ ಫ್ರೈ ಮಾಡಿದ್ಮೇಲೆ ಅದನ್ನು ಸಪ್ರೇಟಾಗಿ ತೆಗೆದಿಟ್ಕೊಳ್ಬೇಕು. ನೋಡಿ, ಚೆಂದ ಫ್ರೈ ಆಗ್ತದೆ, ಒಂದೊಳ್ಳೆ ಕಲರ್, ಗೋಲ್ಡನ್ ಕಲರ್ ಬರ್ತದೆ ನೋಡಿ. ಆವಾಗ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳಿ. ಇದಕ್ಕೆ ಚಾಕ್ಲೇಟ್ ಸಿರಪ್ನ ಹಾಕಬೇಕು. ಅದು ರೆಡಿಮೇಡು ಸಿಗುತ್ತೆ ಹೊರಗಡೆ, ಸೂಪರ್ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ, ಅದಾದರೂ ಹಾಕ್ಬೋದು. ಇಲ್ಲ ಚಾಕ್ಲೇಟ್ ಇದೆ ನೋಡಿ, ಆ ಚಾಕ್ಲೇಟ್ನ ಮೆಲ್ಟ್ ಮಾಡಿಬಿಟ್ಟು ಅದ್ರದ್ದು ಸಿರಪ್ನ ಹಾಕ್ಕೊಳ್ಬೋದು. ನನಗೆ ಇದೇ ಮನೇಲಿ ಇದ್ದಿದ್ದಕ್ಕೆ ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಈಗ ಆ ಸಿರಪ್ಗೆ ಇದನ್ನು ನೀಟಾಗಿ ಎರಡು ಸೈಡು ಚೆಂದ ಡಿಪ್ ಮಾಡಬೇಕು. ಆ ಚಾಕ್ಲೇಟ್ದು ಫ್ಲೇವರ್ ಎಷ್ಟು ಖುಷಿ ಅಂದರೆ ಮಕ್ಕಳಿಗೆ ಅದು ತಿನ್ನಲಿಕ್ಕೆ, ಮತ್ತು ಚೆಂದ ಸಾಫ್ಟಾಗೂ ಇರುತ್ತೆ, ತಿನ್ನೋಕ್ಕೂ ಖುಷಿಯಾಗಿ ಅನಿಸುತ್ತೆ. ಎರಡು ಕಡೆ ಚೆಂದ ಎಷ್ಟಾಗುತ್ತೆ ಅಷ್ಟು ಚಾಕ್ಲೇಟ್ ಸಿರಪ್ನ ಡಿಪ್ ಮಾಡಿ ತೆಗೀರಿ. ಮೇಲೆ ಸ್ಪ್ರಿಂಕಲ್ ಮಾಡ್ಕೊಳ್ಳಿ ನೋಡಿ ಈ ಥರ.
ಇದು ಭಾಳ ಖುಷಿಯಾಗುತ್ತೆ ಮಕ್ಕಳಿಗೆ. ಇದು ನೀವು ಮನೇಲಿ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. Very easy and delicious also. ಮಾಡಿ. ಈಗ ಇದನ್ನು ನಾನು ಈ ಮೂರು ಇಟ್ಕೊಂಡಿದ್ದೀನಿ. ಈಗ ನನ್ನ ಮೊಮ್ಮಗನಿಗೆ ಕೊಡ್ತೀನಿ ನೋಡಿ, ಅವನಿಗೆ ಎಷ್ಟು ಖುಷಿಯಾಗುತ್ತೆ ಅಂತೇಳಿ. ನೋಡಿ ಎಷ್ಟು ಖುಷಿಯಾಗಿ ಮಕ್ಕಳು, ಯಾವ ಮಕ್ಳಿಗೆ ಕೊಟ್ಟು ಇಷ್ಟೇ ಖುಷಿಯಾಗಿ ತಿಂತಾರೆ. ನೀವು ಮನೇಲಿ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. Take care, bye.